Welcome back to the channel Walk with Couple. ಈಗಂತೂ ರೆಸಿಪಿ ವಿಡಿಯೋಸ್ ಮಾಡೋದ ಭಾಳ ಕಡಿಮೆ ಆಗಿಬಿಟ್ಟೈತಿ. ಸಿಯಾನ್ ಹಿಡ್ಕೊಂಡು ಏನು ವೀಡಿಯೋಸ ಮಾಡೋಕ್ಕಾಗತ್ತಿಲ್ಲ. ಈಗ ನಾ ಮಮ್ಮಿ ಮನೆಗೆ ಬಂದಿದ್ದೆ ಹುಬ್ಳಿಗೆ. ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಡೈಲಿ ರೊಟ್ಟಿ ಇಲ್ಲ ಅಂತಂದ್ರೆ ಆಗಲ್ಲ. ರೊಟ್ಟಿ ಜೊತೆಗೆ ಚವಳಿಕಾಯಿ ಪಲ್ಯ ಕ್ವಿಕ್ ಆ್ಯಂಡ್ ಈಸಿಯಾಗಿ ಹೆಂಗೆ ಜಲ್ದಿ ರೆಡಿ ಮಾಡ್ಕೋಬೋದು ಅಂತ ನೋಡೋಣ ಬರ್ರಿ.
ಮತ್ತು ಹಂಗೆ ಈ ರೆಸಿಪಿ ನನಗೆ ನಮ್ಮ ಮಮ್ಮಿ ಹೇಳ್ಕೊಟ್ಟಿದ್ದ. ನಮ್ಮ ಮಮ್ಮಿ ಮಾಡುವಂಥ ಚೌಳಿಕಾಯಿ ಪಲ್ಯ ರೆಸಿಪಿ ಈಸಿಯಾಗಿ ಜಲ್ದಿ ಹೆಂಗೆ ಪ್ರಿಪೇರ್ ಮಾಡೋದಂತ ನೋಡೋಣ ಬರ್ರಿ. ಮೊದಲು ಚೌಳಿಕಾಯಿನ ಈ ಥರ ಮುರಿದಿಟ್ಕೊಂಡೆ ನಾನು. ಈಗ ಇದನ್ನು ನಾನು ಒಂದು ಬಾಣ್ಲಿಗೆ ನೀರು ಹಾಕ್ಕೊಂಡು ಫಸ್ಟ್ ಇದನ್ನು ಕುದಿಸ್ಕೊಂಡು ಬಿಡೋಣಂತ. ಒಂದು ಹತ್ತು ಹದಿನೈದು ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಸಾಕು. ಈಗ ಇದು ನೀರಿಗೆ ನಾ ಇದೇನು ಚೌಳಿಕಾಯಿ ಮುರಿದು ಇಟ್ಕೊಂಡೇನಲ್ಲ ಇದನ್ನು ಹಾಕ್ಕೋತೀನಿ. ಈಗ ಇದು ಚೌಳಿಕಾಯಿ ಹಾಕೊಂಡಾದ್ಮೇಲೆ ನಾವು ಇದ್ರ ಮೇಲೆ ಮುಚ್ಕೊಂಡು ಬಿಡೋಣಂತ ಒಂದು ಪ್ಲೇಟ್, ಅಂದ್ರೆ ಜಲ್ದಿ ಕುದಿ ಬರ್ತೈತಿ. ಕಡೆ ಇದು ಕುದಿತಿರ್ಲಿ, ನಾನು ಅಷ್ಟ್ರಾಗ ಒಂದು ಮಸಾಲ ಪೌಡರ್ ರೆಡಿ ಮಾಡ್ಕೊಂತೇನಂತ. ಇನ್ನೊಂದು ಬಾಣ್ಲಿ ಇಟ್ಕೊಳೋಣ. ಪೌಡರ್ನು ಅಷ್ಟೇ ನಾವು ಕ್ವಿಕ್ ಆಗಿ ಈಸಿಯಾಗಿ ಮಾಡ್ಕೋಬೋದು, ಇನ್ಸ್ಟೆಂಟ್. ಅವಾಗ ಪಲ್ಯ ಮಾಡಬೇಕಾರ ಇದನ್ನ ಮಾಡ್ಕೊಂಡು ಮಾಡ್ಬೋದು, ಮತ್ತು ನಾವು ಬೇಕಂದ್ರೆ ಸ್ವಲ್ಪ ಜಾಸ್ತಿನೂ ಮಾಡಿ ಇಟ್ಕೋಬೋದು ಇದನ್ನ. ಅವಾಗ ಫ್ರೆಶ್ ಆಗಿ ಮಾಡ್ಕೊಂಡು ಮಾಡಿದ್ರೆ ಇನ್ನೂ ಚಲೋ. ಮತ್ತು ಇದಕ್ಕೆ ಈಗ ನಾನು ಒಂದು ಬಾಣಲಿ ಇಟ್ಕೊಂಡು ಫಸ್ಟ್ ಸ್ವಲ್ಪ ಒಂದು ಸ್ಪೂನ್, ಈ ಟೇಬಲ್ ಸ್ಪೂನಷ್ಟು ಒಂದು ಟೇಬಲ್ ಸ್ಪೂನ್ ನಾನು ಶೇಂಗಾ ಹಾಕ್ಕೊಳತ್ತೀನಿ. ಮತ್ತು ಈ ಶೇಂಗಾಕ್ಕಿಂತ ಸ್ವಲ್ಪ ಕಡಿಮೆ ನಾವು ಗುರೆಳ್ಳು ಹಾಕ್ಕೊಳತ್ತೀವಿ. ನಾವು ಇದಕ್ಕೆ ಗುರೆಳ್ಳು ಅಂತೀವಿ, ನಿಮ್ಮ ಕಡೆ ಇದಕ್ಕೆ ಏನಂತಾರ ಅಂತಂದು ಕಮೆಂಟ್ ಮಾಡಿರಿ. ಮತ್ತು ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಕಾಳು ಹಾಕ್ಕೊಂಡು ಇದನ್ನು ನಾವು ಎಲ್ಲ ಐಟಮ್ಸ್ ಸೇರ್ಕೊಂಡು ಹುರ್ಕೊಳ್ಳೋಣ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಎಲ್ಲ ಐಟಮ್ಸ್ ಹುರ್ಕೊಳ್ಳೋಣ, ಯಾಕಂದ್ರೆ ಜೀರಿಗೆ ಮತ್ತು ಕೊತ್ತಂಬರಿ ಕಾಳು ಜಲ್ದಿ ಹುರ್ಕೊಂತಾವ. ಒಂದೇ ಸಲ ಹಾಕ್ಕೊಂಡು ಹುರ್ಕೊಳತೇವಲ್ಲ ನಡಿತೈತಿ, ಏನು ಬೇರೆ ಬೇರೆ ಸಪ್ರೇಟ್ ಹುರ್ಕೋಬೇಕಂತಿಲ್ಲ, ಎಲ್ಲಾನು ಹುರ್ಕೊಂತೀವಿ. ಇಷ್ಟ ಮಸಾಲೆ ಆದ್ರೆ ಸಾಕು ಇದಕ್ಕೆ ಪಲ್ಯಕ್ಕೆ. ಈಗ ನೆಕ್ಸ್ಟ್ ನಾವು ಇದನ್ನ ಹುರ್ಕೊಂಡಾಗೈತಿ, ಇದನ್ನ ಆಫ್ ಮಾಡ್ಕೊಳ್ಳೋಣ. ಇದು ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಇದನ್ನ ಪೌಡ್ರ್ ಮಾಡ್ಕೋಬೇಕು. ಈ ಕಡೆ ನಮ್ದು ಚೌಳಿಕಾಯಿನೂ ಬೆಂದೈತೆ ಅನಿಸ್ತೈತಿ, ಯಾಕಂದ್ರೆ ನಾವು ಮುಚ್ಚೇವಲ್ಲ, ಹಾಗಾಗಿ ಜಲ್ದಿ ಬೇಯ್ತೈತಿ ಇದು. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇಷ್ಟ ಇದು ಮುರಿದೆ ನೋಡ್ರಿ, ಇಷ್ಟ ಆದ್ರೆ ಇದು ಸಾಕು. ಈಗ ಇದನ್ನ ನಾವು ಆಫ್ ಮಾಡ್ಕೊಳ್ಳೋಣ.
ತಣ್ಣಗಾದ್ಮೇಲೆ ಇದನ್ನು
ಈ ಕಡೆ ನಮ್ದು ಇದು ಮಸಾಲ ಏನು ಹುರ್ಕೊಂಡಿದ್ವಲ್ಲ ಇದು ತಣ್ಣಗಾಗೈತಿ. ಈಗ ನಾವು ಇದನ್ನ ಜಾರಿಗೆ ಹಾಕ್ಕೊಳ್ಳೋಣ. ಈಗ ನಾ ಇಲ್ಲೇನು ಮಸಾಲೆ ಹಾಕ್ಕೊಂಡೇನಲ್ಲ, ಇದಕ್ಕೆ ನಾನು ಖಾರದ ಪುಡಿ ಹಾಕ್ಕೊಂಡು ಬಿಡತ್ತೀನಿ. ಖಾರ ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ನೀವು ಖಾರದ ಪುಡಿ ಹಾಕ್ಕೊಂಡು ಇದನ್ನ ಪೌಡ್ರ್ ಮಾಡ್ಕೊಂಡು ಬರೋಣ ಅಂತ ಬರ್ರಿ. ಈಗ ಇದ ಪೌಡ್ರು ರೆಡಿ ಆಗೈತಿ. ನಾವು ಈ ಕಡೆ ಇದ ಬಾಣ್ಲಿ ಒಳಗೆ ನೀರೇನು ತೊಗೊಂಡಿದ್ನಲ್ಲ ಅದು ಆಗೈತಿ. ಇದ ಬಾಣ್ಲಿಗೆ ನಾವು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದಾದ್ಮೇಲೆ ನಾವು ಇದಕ್ಕೆ ಸ್ವಲ್ಪ ಸಾಸ್ವಿ ಮತ್ತು ಜೀರಿಗೆ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ನಡಿತೈತಿ.
ಎಣ್ಣೆ ಕಾದ್ಮೇಲೆ
ಬೆಳ್ಳುಳ್ಳಿ, ಕರಿಬೇವು ಮತ್ತು ಉಳ್ಳಾಗಡ್ಡಿ ಆಪ್ಷನಲ್. ನೀವು ಉಳ್ಳಾಗಡ್ಡಿ ಯೂಸ್ ಮಾಡಿಲ್ಲ ಅಂದ್ರೆ ನಡಿತೈತಿ, ಯಾಕಂದ್ರೆ ನಾವು ಬೆಳ್ಳುಳ್ಳಿ ಯೂಸ್ ಮಾಡತ್ತೇವಲ್ಲ, ಬೆಳ್ಳುಳ್ಳಿ ಯೂಸ್ ಮಾಡಿದಾಗ ಉಳ್ಳಾಗಡ್ಡಿ ಯೂಸ್ ಮಾಡಿಲ್ಲ ಅಂದ್ರೆ ನಡಿತೈತಿ. ಉಳ್ಳಾಗಡ್ಡಿ ಹಾಕ್ಕೊಂಡಾದ್ಮೇಲೆ ನಾವು ಇದಕ್ಕೆ ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ.
ಈಗ ಇದಕ್ಕೆ ಸ್ವಲ್ಪ ಹಿಂಗ್ ಹಾಕ್ಕೊಳ್ಳೋಣ.
ನಾ ಈಗ ಸ್ವಲ್ಪ ಹಿಂಗೆ ಹಾಕೊಳತ್ತೀನಿ.
ಹಿಂಗ್ ಹಾಕೊಂಡಾದ್ಮೇಲೆ ಮತ್ತೆ ಇದನ್ನ ಒಂದ್ಸಲ ಕೈ ಅರಳಿಸ್ಕೊಳ್ಳೋಣ. ಚೌಳಿಕಾಯಿ ಪಲ್ಯ ಭಾಳ ಜನ ಒಬ್ಬೊಬ್ರು ಇಷ್ಟಪಡಲ್ಲ, ಆದ್ರೆ ಈ ಥರ ಮಾಡ್ಕೊಂಡು ನೋಡ್ರಿ, ಅವ್ರಿಗೂ ಇಷ್ಟ ಆಕ್ಕೇತೆ ಅಂತ ಅನ್ಕೊಂತೀನಿ.
ಹಿಂಗೆ ಹಾಕೊಂಡು ಸ್ವಲ್ಪ
ಯಾಕಂದ್ರೆ ಡಿಫ್ರೆಂಟ್ ಟೇಸ್ಟ್ ಅನ್ನಿಸ್ತೈತಿ ಇದು ಒಂದ್ಸಲ.
ನಾವೇನು.
ಈಗ ನಾವು ಅದೇನು ಬೇಯಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಆ ಚೌಳಿಕಾಯಿ ಹಾಕ್ಕೊಳ್ಳೋಣ. ಚೌಳಿಕಾಯಿ ಹಾಕ್ಕೊಂಡಾದ್ಮೇಲೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಮತ್ತು ನಾವು ಅದೇನು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣಂತ. ಈಗ ಅದ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದೇನು ನೀರಿತ್ತಲ್ಲ ಅದನ್ನು ಹಾಕ್ಕೋರಿ. ಭಾಳೊತ್ತನ ಬೇಯಿಸೋದೇನು ಬೇಕಾಗಲ್ಲ, ಯಾಕಂದ್ರೆ ನಾವು ಆಗಲೇ ಕುದಿಸ್ಕೊಂಡಿರ್ತೇವಲ್ಲ, ಇದನ್ನು ಬೇಯಿಸ್ಕೊಂಡಿರ್ತೀವಿ. ಅದಕ್ಕೆ ಇದನ್ನು ಭಾಳ ಈಗ ಬೇಯಿಸ್ಕೊಳ್ಳೋದೇನು ಬೇಡ. ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸಲ. ಪೌಡ್ರ್ ಅರಿಶಿನ ಪುಡಿ ಎಲ್ಲ ಹಾಕಿ ಆದಮೇಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಮಸಾಲೆ ಮತ್ತು ಚೌಳಿಕಾಯಿ ಚಂದ ಕುಡ್ಕೊಂಡು ಬೇಯ್ತಂತಂದ್ರೆ ಅದ್ರದ್ದು ಟೇಸ್ಟನ್ನ ಮಸ್ತ್ ಅನಿಸ್ತೈತಿ. ನಾವು ಚಪಾತಿಗೆ, ಅನ್ನಕ್ಕೆ ಮತ್ತು ರೊಟ್ಟಿಗೂ ರೊಟ್ಟಿಗಂತ್ರೂ ಮಸ್ತ್ ಆಕ್ಕೈತಿ ಇದು. ಈಗ ಇದು ಕುದಿಯಬೇಕಾದ್ರೆ ಸ್ವಲ್ಪ ನಾವು ಬೆಲ್ಲ ಹಾಕ್ಕೊಳ್ಳೋಣ. ಬೆಲ್ಲ ಹಾಕ್ಕೊಂಡು ಮತ್ತು ನಾನಿಲ್ಲೇ ಲಿಂಬೆಹಣ್ಣು ಹಿಂಡ್ಕೊಳತ್ತೀನಿ. ನೀವು ಲಿಂಬೆಹಣ್ಣರ ಹಿಂಡ್ಕೋಬೋದ, ಇಲ್ಲಾಂದ್ರೆ ಹುಣಸೆ ಹಣ್ಣನ್ನು ಹಾಕ್ಕೋಬೋದ. ಟೊಮೆಟೊ ಹಾಕಿಲ್ಲ ನಾ ಇಲ್ಲೇ. ಈಗ ಮಸಾಲೆ ಚೌಳಿಕಾಯಿ ಎಲ್ಲ ಚಂದ ಕುದೀತಾ ಐತಿ, ನೋಡ್ತಿರ್ಬೋದು ನೀವು. ಇದನ್ನೇ ಇನ್ನೊಂದು ಸ್ವಲ್ಪ ಮುಚ್ಚಳ ಮುಚ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತನ ಒಂದು ಒಂದ್ ಎರಡು ಮೂರು ನಿಮಿಷ ಅಷ್ಟು ಬೇಯಿಸ್ಕೊಂಡ್ವಿ ಅಂದ್ರೆ ಸಾಕು. ಮತ್ತು ಲಾಸ್ಟ್ ಹಿಂಗೆ ಕುದ್ದಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ರೆ ನಮ್ದು ಪಲ್ಯ ರೆಡಿ ಆತ. ನೋಡ್ಬೋದು ನೀವು ನಾವು ಎಷ್ಟು ಈಸಿಯಾಗಿ ಕ್ವಿಕ್ಕಾಗಿ ಇದನ್ನು ರೆಡಿ ಮಾಡ್ಕೊಂಡ್ವಿ ಅಂತಂದ್ರೆ. ನಿಮಗೆ ನಮ್ದು ಈ ಚೌಳಿಕಾಯಿ ಪಲ್ಯ ರೆಸಿಪಿ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಇದನ್ನು ಒಂದ್ಸಲ ನೀವು ಟ್ರೈ ಮಾಡಿ ನೋಡ್ರಿ, ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿರಿ. ನನಗೂ ರೆಸಿಪಿ ವೀಡಿಯೋಸ್ ಮಾಡೋಕೆ ಭಾಳ ಇಷ್ಟ. ಆದಷ್ಟು ನನ್ನ ರೆಸಿಪಿ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಹಂಚ್ಕೊತೀನಿ. ಅಲ್ಲಿವರೆಗೂ thank you.